ಒಳಗಡೆ
ಯಾರ ಏನೋ ಸಿಕ್ಕಾಪಟ್ಟೆ ಜನ ಸೇರ್ಕೊಂಡ್ಬಿಡ್ತಾರೆ.
ಮೊದಲು ಅವ್ರಿಗೆ ಏನಾಗಿತ್ತು ಸರ್, ಮೂವತ್ತೊಂದು ಹನ್ನೆರಡು ಲಾಸ್ಟ್ ಅಂತ ಸರ್, ಮೂವತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕು ಲಾಸ್ಟ್ ಅಂತ. ಇವಾಗ ಒಂದು ಮೂವತ್ತೊಂದು ಒಂದು ಇಪ್ಪತ್ತೈದರಲ್ಲಿ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅದಕ್ಕೋಸ್ಕರ ಇವಾಗೆಲ್ಲ ಬಂದು ಆರಾಮಾಗಿ ಕುತ್ಕೊಂಡು ಮಾಡ್ಕೊಂಡು ಹೋಗ್ತಾರೆ ಸರ್. ಅದು ರಾಂಗ್ ಮೆಸೇಜ್ ಹೋಗಿ ಇದಾಯ್ತು. ನಾವು ಬಂದು ಮತ್ತೆ ಎಲ್ಲ ಬಂದು.
ಬನ್ನಿ ಬನ್ನಿ.
ಬ್ಯಾಟ್ರಿ ಆಫ್ ಮಾಡಿ, ಟಾರ್ಚ್ ಆಫ್ ಮಾಡಿ.
ಸ್ಟೋರ್ ಮಾಡ್ಕೊಳ್ಳೋಕೆ ಜಾಗ ಇದೆಯಾ ನಿಮ್ಗೆ?
ಏ ಭಯ್ಯ, ಅದು ಟಾರ್ಚ್ ಆಫ್ ಮಾಡಿ.
ಇಲ್ಲಿಂದ ಕಳಿಸ್ತಾ ಇರ್ತೀರಾ?
ಟಾರ್ಚ್ ಟಾರ್ಚ್ ಆಫ್ ಮಾಡ್ರಿ,
ಅವನು ಯಾರು ಲೇಟ್ ಅವನಿಗೆ. ಏ ಜಗಣ, ಅದ ಟಾರ್ಚ್ ಆಫ್ ಮಾಡಿ ಅವ್ರದ್ದು ಟಾರ್ಚ್ ಲೈಟ್.
ಲೈಟ್ ಆಫ್ ಮಾಡಿ.
ಆರಾಧ್ಯ.
ಮೊಬೈಲಲ್ಲಿ ಆಫ್ ಮಾಡ್ಬೇಕು.
ಈಗ ಅದೇನೋ ವಿ ಎಸ್ ಎನ್ ಎಲ್ ನೋಂದಣಿ ಮಾಡ್ಕೋಬಹುದು ಅಂತ ಏನೋ ಯಾವ್ದು ತೋರ್ಸಿದ್ರಲ್ಲ ಅವತ್ತು.
ಅದೇ ಲಾಸ್ಟ್ ನೆಲಮಂಗಲದಲ್ಲಿ
ಅಲ್ಲ ರೀ, ಈಗ ಒಂದೊಂದು ಕಡೆ ಒಂದೊಂದ್ ತರ ಮಾಡಿದ್ರೆ ಹೆಂಗಪ್ಪ? ಹೆಂಗೆ ಏನದು ನೋಡಿ ನೋಡಿ ಏನ್
ಆಗಲ್ಲ ಬಿಡಿ ಅಲ್ಲೆಲ್ಲ.
ಅಲ್ಲ, ಅವ್ರೇನೋ ವಿ ಎಸ್ ಎನ್ ಎಲ್ ಮಾಡ್ಕೋಬಹುದು, ನೆಲಮಂಗಲದಲ್ಲಿ ವಿ ಎಸ್ ಎನ್ ಎಲ್ ನೋಂದಣಿ ಮಾಡ್ಕೋಬಹುದು ಅಂತ ಏನೋ ಕೊಟ್ಟವ್ರಲ್ಲ, ಏನದು?
ನೆಲಮಂಗಲದಲ್ಲಿ ಎಲ್ಲ ತುಂಬ್ಕೊತಾರೆ ಸುಮ್ಮನೆ.
ಎಲ್ಲ ಯಾರೋ ತೋರಿಸಿದ್ರು ಯಾರು ನಮ್ಗೆ?
ನೆಲಮಂಗಲ ಕಾನ್ಸ್ಟಿಟ್ಯೂನ್ಸಿ ಮಾಡ್ತಾರಣ.
ಹೆಂಗೆ
ಅದೇನೋ ಅದು ಅದು ಒಂದು ಆರ್ಡರ್ ಕೊಟ್ಟು
ಅಂದ್ರೆ ಇವರು ಸರ್
ಯಾರವ್ರು ಫುಡ್ ಅವ್ರು ನಿಮ್ಮವ್ರು ಯಾರು ಕೇಳ್ರಿ ನೆಲಮಂಗಲದವ್ರು ಯಾರು?
ನೆಲಮಂಗಲದಲ್ಲಿ ಮಾಡ್ತಾರಲ್ಲ ಸರ್ ವಿ ಎಸ್
ಸರ್, ನೆಲಮಂಗಲದಲ್ಲೂ ಒಂದು ಸಬ್ ಏಜೆನ್ಸಿ ಇದ್ರ ಥರ ಇಲ್ಲಿ ಮೂರು ಕೌಂಟ್ರ್ ಹಾಕಿದ್ದೀವಲ್ಲ ಸರ್, ಅಲ್ಲೊಂದು ಕೌಂಟ್ರುಗಳು ಹಾಕೊಂಡಿದ್ದಾರೆ ಸರ್ ಅಷ್ಟೇ.
ಇಲ್ಲಿ ಮೂರ್ ಕೌಂಟ್ ಇಲ್ಲ ಹಾಕಿದ್ದೀರಾ ನೀವು,
ಅಲ್ಲಿ ಎರಡು ಇಲ್ಲೊಂದು ಹಾಕಿಲ್ಲ ಸರ್.
ತೊಳಲ್ಬೆಟ್ಟದಲ್ಲಿ ಒಂದು, ದಾಬಸ್ಪೇಟಲ್ಲಿ ಒಂದು ಹಾಕೋರು ಸರ್.
ಅಲ್ಲೊಂದು
ಅದೇ ಅಟ್ಲೀಸ್ಟ್ ಒಂದು ಪಕ್ಕ ಎರಡು ಇರುತ್ತೆ
ಅಲ್ಲ, ಇಲ್ಲಿ ಹೋಬ್ಳಿ ವೈಸ್ ಒಂದು ಮಾಡಕ್ಕಾಗಲ್ಲ.
ಅಲ್ಲ, ಅಟ್ಲೀಸ್ಟ್ ಕುದೂರು ಮಾಡಿದ್ರು
ಅದೇ ಟಾಸ್ಕ್ ಫೋರ್ಸ್ ಪರ್ಮಿಷನ್ ತಗೊಂಡು
ಕುದೂರು ತಿಪ್ಸಂದ್ರದಿಂದ ಒಂದು ಮಾಡ್ಕೊಂಡು ಯಾರು ಟಾಸ್ಕ್ ಫೋರ್ಸ್ ಏನು ಯಾರದು, ಯಾರು ಪರ್ಮಿಷನ್?
ಮಾಡೋಣ ಸರ್. ಡಿ ಸಿ ಅವ್ರದ್ದು ಅಧ್ಯಕ್ಷತೆಯಲ್ಲಿ ಅದು ಮಾಡಿಕೊಂಡು ಅಲ್ಲಿಂದ ಹೆಡ್ ಆಫೀಸ್ ಪರ್ಮಿಷನ್ ತಗೊಂಡು.
ಅಲ್ಲಪ್ಪ, ಈಗ ನೀವು ಕುದೂರು ತಿಪ್ಸಂದ್ರದಲ್ಲಿ ಒಂದು ಮಾಡಿದ್ರೆ ಅಲ್ಲಿ ಸ್ಟೋರ್ ಮಾಡ್ಕೊಳ್ಳೋಕೆ ಜಾಗ ಬೇಕಲ್ಲ,
ಅಲ್ಲ ಸರ್, ಇದು ಪಾಯಿಂಟ್ ಓಪನ್ ಮಾಡಿ
ಇಲ್ಲ ಸರ್, ರಿಜಿಸ್ಟ್ರೇಷನ್ಗೆ ಅಷ್ಟೇ ಸರ್ ಮಾಡೋದು ಅಷ್ಟೇ ಸರ್.
ರಿಜಿಸ್ಟ್ರೇಷನ್ ಅಷ್ಟೇನಾ? ಮತ್ತೆ ಕುದೂರು ತಿಪ್ಸಂದ್ರದಲ್ಲಿ ಮಾಡಿ ಒಂದು, ಯಾಕೆ ಮಾಡಬಾರ್ದು?
ಮಾಡೋಣ ಸರ್, ಆಯ್ತು ಸರ್, ಮಾಡೋಣ.
ಇದೊಂದು ತೆಗೆದಲ್ಲ ಹಾಕಿ
ಅವೆರಡು ಅವು ಅಲ್ಲಿ ಮಾಡಿ, ಇನ್ನು ಈ ಭಾಗದಲ್ಲೆಲ್ಲ ಇಲ್ಲಿ ಮಾಡ್ಕೊಂತಾರೆ.
ಸರಿ,
ಸೋಲೂರು ಕುದೂರು ತಿಪ್ಸಂದ್ರ ಸೇರಿ ಕುದೂರಲ್ಲಿ ಮಾಡಿದ್ರೆ ನಾವು ರಿಜಿಸ್ಟ್ರೇಷನ್ಗೆ ತಗೊಳ್ಳಿ.
ಆಯ್ತು ಸರ್.
ಡಿ ಸಿ ಅವ್ರಿಗೆ ಫೋನ್ ತಗೊಳ್ಳಿ.
ಲೋಕೇಶ್.
ಇನ್ನೇನು ಸ ಪತ್ರಕರ್ತರು ಹೇಳ್ಬೇಕು ಈಗ ಏನ್ ಸಮಸ್ಯೆ ಐತೆ ಇಲ್ಲಿ, ಏನೈತೆ, ಏನ್ ಮಾಡ್ಬೇಕು, ನಮ್ಮಿಂದ ಏನಾಗ್ಬೇಕು ನಿಮ್ಗೆ. ಯಾಕಂದ್ರೆ ಜನಗಳ ಟಚ್ ಇರ್ತಾರೆ, ಜನ ಹೇಳ್ತಾರೆ ನಿಮ್ಗೆ ಏನ್ ಮಾಡ್ಬೇಕು ಅಂತ.
ಸರ್, ಈಗ ವಯಸ್ಸಾದವರು ಅಲ್ಲಿಂದ ಬರೋದಕ್ಕಾಗಲ್ಲ, ಅವ್ರಿಗೆ ಪ್ರತ್ಯೇಕವಾಗಿ ಏನಾದರೂ.
ಈಗ ನೋಡಿ, ಹಿಂದೆ ಎಲ್ಲ ಮಿಸ್ಯೂಸ್ ಆಗಿದೆ. ಮಿಸ್ಯೂಸ್ ಆಗಿರೋದ್ರಿಂದ ಅದನ್ನ ಮಾಡಿರೋದು, ಹೆಬ್ಬೆಟ್ ಮಾಡಿರೋದು ಮಿಸ್ಯೂಸ್ ಆಗಿದೆ ಅಂತ. ಸಾಹೇಬ್ರೆ ನಮಸ್ಕಾರ. ಸಾಹೇಬ್ರೆ, ಏನಿಲ್ಲ, ಈ ಇದಕ್ ಬಂದಿದ್ದೀನಿ, ರಾಗಿ ಖರೀದಿ ಕೇಂದ್ರ. ಈಗ ಇಲ್ಲಿ ನೆಲಮಂಗ್ಲದಲ್ಲಿ ಎರಡ್ ಮೂರ್ ಪಾಯಿಂಟ್ ಮಾಡವ್ರೆ, ಬರೀ ನಮ್ಮಲ್ಲಿ ಮಾತ್ರ ಬರೀ ಒಂದೇ ಒಂದು ಪಾಯಿಂಟ್ ಐತೆ. ಅದಕ್ಕೆ ನಾನು ಇಲ್ಲಿ ನಿಮ್ಮ ಡಿ ಇವ್ರು ಬಂದವ್ರೆ ಡಿಸ್ಟ್ರಿಕ್ಟ್ ಆಫೀಸರು, ಅವ್ರಿಗೆ ಹೇಳ್ತಾ ಇದ್ದೀನಿ, ಕುದೂರು ತಿಪ್ಸಂದ್ರ ಸೋಲೂರು ಸೇರಿ ಕುದೂರಲ್ಲಿ ಒಂದು ಪಾಯಿಂಟ್ ಮಾಡಿ ನೋಂದಣಿ ಮಾಡ್ಕೊಳ್ಳೋಕೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಡಿ ಸಿ ಸಾಹೇಬ್ರಿಗೆ ಇದ್ ಮಾಡ್ಬೇಕು ಅಂದ್ರು. If you permi if you permit ಅವ್ರ ಕೈ ಕೊಡ್ತೀನಿ ನಾನು, ಒಂಚೂರು ಮಾತಾಡ್ಬೋದಾ ಅಂತ. ಹಾ ಪ್ಲೀಸ್ ಅದೊಂಚೂರು ಶುರು ಮಾಡಿಸ್ಬಿಡಿ ದಯಮಾಡಿ. ಓಕೆ ಓಕೆ ಸರ್. ನೋಡ್ರಿ, ಏನ್ ಸ್ಟಾಫ್ ಬೇಕು ನಿಮ್ಗೆ?
ಅಲ್ಲ ಸರ್, ಇದು ಇರೋದು.
ಆಪರೇಟರ್ಗಳನ್ನೆಲ್ಲ ಹಾಕ್ತೀವಿ ಸರ್ ಅಷ್ಟೇ.
ನಿಮ್ಮ ವಿ ಎಗಳನ್ನ ಇವ್ರನ್ನ ಅಸಿಸ್ಟೆನ್ಸ್ ತಗೊಳ್ಳಿ, ಒಂದ್ ತಿಂಗಳಲ್ವಾ ಕೆಲಸ, ಬೇರೆಯವ್ರನ್ನೆಲ್ಲ ತಗೊಳ್ಳಿ ಮಾಡಿ ಅದನ್ನ.
ಒಂದು ತಿಂಗಳ ಸರ್ ಇಲ್ಲಿರೋರ್ನ
ಸರಿ ಸರ್.
ಈಗ ಅಲ್ಲೊಂದು ಮಾಡಿ. ಈಗ ಕುದೂರು, ಸೋಲೂರು, ತಿಪ್ಸಂದ್ರದವರು ಅಲ್ಲಿ ಮಾಡ್ಕೊಳ್ಳಿ.
ಸರಿ ಸರ್.
ಈ ಕುದೂರ್ನಲ್ಲಿ ಮಾಡಿ. ತಿಪ್ಸಂದ್ರ, ಸೋಲೂರು, ಕುದೂರು ಅವರೆಲ್ಲ ಅಲ್ಲಿ ಅಲ್ಲಿ ಹೋಗ್ತಾರೆ, ಹತ್ರ ಆಯ್ತದೆ ಅಲ್ಲಿಗೆ.
ಸರಿ ಸರ್.
ನೀವು ಇಲ್ಲಿ ಇವ್ರಿಗೆ ಇಲ್ಲ ಆಗ್ತದೆ. ಹ್ಯಾಂಡ್ ಪೋಸ್ಟಲ್ಲಿ ಮಾಡಿದ್ರೆ ಒಳ್ಳೇದಾಗ್ಬೋದೇನೋ. ಮರೂರು ಹ್ಯಾಂಡ್ ಪೋಸ್ಟಲ್ಲಿ ಮಾಡಿದ್ರೆ ಅನುಕೂಲ ಆಯ್ತದೆ.
ಯಾರು ಗೌರ್ಮೆಂಟ್ ಬಿಲ್ಡಿಂಗ್ ಸೋಲೂರು ಮಾಡಬೇಕು, ಇಲ್ಲಾಂದ್ರೆ
ಕುದೂರಲ್ಲಿ ಮಾಡ್ಲಿ.
ನಾಡು ಕಚೇರಿ ಯಾವ್ದಾದ್ರು ಇದ್ರೆ ನಾನು
ನಾಡು ಕಚೇರಿ ಇದೆ, ನಮ್ಮ ಕುದೂರು ನಾಡು ಕಚೇರಿ.
ನಾಡು ಕಚೇರಿ ಇದ್ರೆ ಅದರಲ್ಲಿ ಒಂದು ಕೌಂಟ್ರ್ ಹಾಕ್ಸ್ಕೊಂಡು ಮಾಡ್ತೀನಿ ಸರ್. ರೆಂಟ್ ಏನಿರಲ್ಲ, ಅವಾಗ ಈಸಿಯಾಗಿ ಹೋಗ್ತದೆ.
ಈಗ ನನಗೆ ಯಾವತ್ತು ಓಪನ್ ಮಾಡ್ತೀರ ಅಲ್ಲಿ?
ಒಂದು ಎರಡು ಮೂರು ಸಲ ಮಾಡ್ತೀನಿ ಸರ್.
ಯಾವಾಗ ಸೋಮವಾರದ ಶುರು ಮಾಡಿ.
ಸರಿ ಸರ್ ಆಯ್ತು.
ಸರ್, ನೋಂದಣಿ ನೋಂದಣಿ ಅಂದಮೇಲೆ ಸರ್, ರಾಗಿ ಖರೀದಿ ಖರೀದಿ ಮಾಡ್ತಾರಲ್ಲ ಜನಗಳು ಎಲ್ಲ ಸುಮಾರು ಜನ ಬಂದ್ಬಿಡ್ತಾರೆ. ಅವಾಗ ಒಂದು ಅಲ್ಲಿ ತಗೊಳ್ಳೋರು ಮಾತ್ರ ಒಂದು ಹತ್ತು ಜನ ಇಪ್ಪತ್ತು ಜನ ತೂಕ ಹಾಕಿ ಚೀಲ ಎಲ್ಲ ಚೆಕ್ ಮಾಡಿ ಮಾಡೋದು. ಕ್ಯೂ ಗಟ್ಟಲೆ ನಿಂತು ಬಿಡ್ತಾರೆ ಇದ್ರಲ್ಲಿ ಟ್ಯಾಕ್ಟ್ರಲ್ಲಿ. ಮೂರು ದಿನ ನಾಲ್ಕು ದಿನ ಆದ್ರೂ ರೈತರು ಅವ್ರದ್ದು ಇದೇ ಆಗಲ್ಲ.
ಲಾಸ್ಟ್ ಟೈಮ್ ಒಂದು ದಿವಸದಲ್ಲೇ ಮುಗೀತು ಸರ್ ಅದು. ಆ, ಆಚೆ ವರ್ಷ ಆಗಿತ್ತು ಸರ್ ಅದು.
ಅಲ್ಲ, ನಿಮ್ಗೆ ನಿಮ್ಗೆ ಏನ್ ಸಹಕಾರ ಬೇಕು ನಾನು ಕೊಡೋಕೆ ರೆಡಿ ಇದ್ದೀನಿ.
ಸರಿ ಸರ್.
ನೀವು ನನ್ನ ಹತ್ರ ಚರ್ಚೆ ಮಾಡಬೇಕು. ತಹಶೀಲ್ದಾರರು ನೀವು ಸ್ವಲ್ಪ ಇನಿಷಿಯೇಟಿವ್ ತಗೊಳ್ಳಿ. ಈಗ ಪ್ರಾಬ್ಲಮ್ ಆಗ್ದಂಗೆ ನೋಡಿ, ನನ್ನ ಕಡೆಯಿಂದ ಏನಾಗಬೇಕು ಮಾಡ್ತೀನಿ. ನೀವು ನೀಟಾಗಿ ಅದನ್ನ ಏನು ಸಮಸ್ಯೆ ಆಗದಂಗೆ ಮಾಡಬೇಕು. ಯಾವುದು ಸಮಸ್ಯೆ ಅವ್ರು ಹೇಳಿದ್ರಲ್ಲ ಪತ್ರಕರ್ತರೆಲ್ಲ, ನಿಮ್ದು ಏನಾರ ಒಂದಿದ್ರೆ ಒಂದು ನಿಮ್ಮ ಅಡ್ವೈಸ್ ಕೂಡ ಮಾಡಿ.
ಸರ್, ಇವರು ನೋಂದಣಿ ಮಾಡ್ಬೇಕಾದ್ರೆ ಯಾವ ಡೇಟು ಅಂತ ಹೇಳಿಲ್ಲ.
ತರ್ಟಿ ಫಸ್ಟ್ ಜನವರಿ ಅಂತಿತ್ತು, ಇವ್ರು ತರ್ಟಿ ಫಸ್ಟ್ ಡಿಸೆಂಬರ್ ಮಾಡ್ಕೊಂಡ್ಬಿಟ್ಟವ್ರು ಎಲ್ಲರೂ. ಏನ್ ಮಾಡೋದು? ತರ್ಟಿ ಫಸ್ಟ್ ಜನವರಿ ಅಂತ ಐತೆ.
ಅಲ್ಲ, ರಾಗಿ
ನೀವು ಎವ್ರಿ ಡೇ ಒಂದು ವಿಸಿಟ್ ಮಾಡಿ ಇಲ್ಲಿ, ಒಂದು ಇಷ್ಟು ಇಷ್ಟು ಗಂಟೆಗೆ ಅಂತ ಇವರೆಲ್ಲ ಪೇಪರ್ನವ್ರು ಬರ್ತಾರೆ. ಏನಾದ್ರು ಸಮಸ್ಯೆ ಇದ್ರೆ ನಿಮ್ಮ ಹತ್ರ ಶೇರ್ ಮಾಡ್ತಾರೆ. ಅದು ನನ್ನ ಹತ್ರ ನೀವು ಶೇರ್ ಮಾಡಿ, ಏನಾದ್ರು ಸಮಸ್ಯೆ ಬಗೆಹರಿಸ್ತಾರೆ. ನೋಡ್ರಿ, ನೀವೆಲ್ಲ ತಲೆ ಕೆಡಿಸ್ಕೋಬೇಡಿ, ನಿಮ್ಗೆ ಏನ್ ಬೇಕೋ ಸಪೋರ್ಟ್ ಕೊಡ್ತೀವಿ, ನೀಟಾಗಿ ಮಾಡಿ ಅಷ್ಟೇ.
ಖರೀದಿ ಕೇಂದ್ರ ಇಲ್ಲೊಂದು ಇಲ್ಲೊಂದು ಮಾಡ್ತೀವಿ ಸರ್ಟಿಫಿಕೇಟ್ ಹಾಕಿ ಇಲ್ಲೊಂದು ಮಾಡಬಳ್ಳು ಅಥವಾ ಕಸ್ಬಾ.
ಖರೀದಿ ಕೇಂದ್ರ ಸೋಲೂರಾ?
ಸೋಲು ಸರ್.
ಖರೀದಿ ಕೇಂದ್ರಕ್ಕೆ ಏನ್ ಮಾನದಂಡ?
ಸರ್, ಅದು ಇವ್ರು ಇರ್ತದೆ ಸರ್, ಗೋಡನ್ ಗೋಡನ್ ಇರ್ತದೆ, ಲಾರಿಗಳು ಬರ್ತದೆ. ರೈತರು ಡೇಟ್ ಕೊಟ್ರಿ ಸರ್, ಆ ಡೇಟಿಗೆ ಬಂದ್ಬಿಟ್ರೆ ಯಾವ ಸಮಸ್ಯೆ ಇರಲ್ಲ ಸರ್. ಹಿಂದೆ ಮುಂದೆ ಎಲ್ಲ ಸೇರಿಸ್ಕೊಂಡು ತಂದ್ಬಿಡ್ತಾರೆ, ಅವಾಗ ರಶ್ ಆಗುತ್ತೆ ಸರ್. ಒಂದು ಊರಿಂದ ಬರ್ತಾರಲ್ಲ ಸರ್, ಎಲ್ಲ ಸೇರಿಸ್ಕೊಂಡು ಒಂದು ಟ್ರ್ಯಾಕ್ಟರ್ ಹಾಕೊಂಡ್ಬಂದು.
ಅಲ್ಲ, ಇಂಥ ಇಂತಿಂತ ಒಂದೊಂದು ಹೋಬ್ಳಿಗೆ ಒಂದೊಂದು ಇಷ್ಟಿಷ್ಟು ದಿವಸ ಅಂತ ಕೊಟ್ಬಿಡಿ, ಅವ್ರವ್ರು ಬಂದ್ ಮಾಡ್ಕೊಂಡು ಹೋಗ್ತಾರೆ.
ಇಲ್ಲ ಸರ್, ಇವಾಗ ರಿಜಿಸ್ಟರ್ ಮಾಡೋ ಡೇಟ್ ಕೊಟ್ಬಿಟ್ಟಿರ್ತೀವಿ ಸರ್. ಆ ಡೇಟ್ನಲ್ಲಿ ಅವ್ರು ಬಂದ್ರೆ ಯಾವ ಸಮಸ್ಯೆಗಳು
ಇವಾಗ ರಿಜಿಸ್ಟರ್ ಆಗ್ತಿದೆಯಲ್ಲ ಸರ್, ಇದೆಲ್ಲ ಸ್ಲಿಪ್ಪಲ್ಲೇ ಬರುತ್ತೆ ಸರ್, ಆ ಡೇಟ್.
ಆ ಡೇಟಲ್ಲಿ ಬರಬೇಕು ಅಂತ
ಬಂದ್ರೆ ಏನು ಬರಲ್ಲ ಸರ್, ಎಲ್ಲ ಸೇರಿಸ್ಕೊಂಡು ಹಿಂದೆ ಮುಂದೆ
ಅಲ್ಲ, ಸಮಸ್ಯೆ ಏನು- ಸಮಸ್ಯೆ ಏನಿಲ್ಲ ಅಲ್ಲಿ. ಈಗ ಒಂದ್ ಗ್ರಾಮದಲ್ಲಿ ಐದ್ ಜನ ಹತ್ತು ಜನ ಇರ್ತಾರೆ, ಅವ್ರು ಒಂದ್ ಟ್ರ್ಯಾಕ್ಟರ್ ತುಂಬ್ಕೊಂಡ್ ಬರ್ತಾರೆ, ಅದೇ ಸಮಸ್ಯೆ ಆಗೋದಲ್ಲಿ.
ಇಂಡಿವಿಜುವಲ್ ಬರಲ್ಲ.
ಒಂದ್ ಗ್ರಾಮದಲ್ಲಿ ಈಗ ಒಂದ್ ಹತ್ತು ಜನ ಇರ್ತಾರಣ್ಣ, ಹತ್ತು ಜನ ಈಗ ಹತ್ತು ಜನ ಇದ್ದಾಗ ಇಲ್ಲಿ ಒಂದ್ ಡೇಟ್ ಕೊಟ್ಟಿರ್ತಾರೆ ಇವ್ರು, ಒಬ್ಬೊಬ್ರಿಗೂ ಒಂದೊಂದ್ ಡೇಟ್ ಇರ್ತದೆ. ಅವ್ರೇನ್ ಮಾಡ್ತಾರೆ, ಒಂದೇ ಟ್ರ್ಯಾಕ್ಟರ್ಗೆ ಎಲ್ಲಾನು ತುಂಬ್ಕೊಂಡು ಹೊಂಟೋಗ್ತಾರೆ. ಅವ್ನ ಡೇಟ್ಗೆ ಇವನು ಮ್ಯಾಚ್ ಆಗಲ್ಲ, ಇವ್ನ ಡೇಟ್ಗೆ ಅವನು ಮ್ಯಾಚ್ ಆಗಲ್ಲ.
ಆಗಲ್ಲ, ಅವೆಲ್ಲ ಇದ್ದಿದ್ದೇನೆ.
ಅವ್ರಿಗೂ ಕಂಡೀಷನ್ ಮಾಡಕ್ಕಾಗಲ್ಲ,
ಅಲ್ಲ, ಈಗ
ಸರ್, ಶೆಡ್ ಹಾಕ್ಬಿಟ್ಟು ಶೆಡ್ ಹಾಕ್ಬಿಟ್ಟು ಮರ ಕಡೋ ಇಲ್ಲೊಂದು ಶೆಡ್ ಹಾಕ್ಬಿಟ್ಟು ನೋಡಿ ಸರ್ ಇಲ್ಲೊಂದು.
ಸರ್
ಏನ್ ಮಾಡ್ಬೇಕು ಹೇಳಿ?
ಮಾಡ್ಬಳ್ಳು ಕಸ ಇದು ಕಸಬ ಗೋಡನ್ ಗೋಡನ್ ಮಾಡಕ್ಕೆ
ಅಂದ್ರೆ ಇವ್ರು ಕೇಳ್ತಾ ಇರೋದು ಮಾಡ್ಬಳ್ಳು.
ಅಲ್ಲಿ ಎಕ್ಸ್ಪರ್ಟ್
ರಿಜಿಸ್ಟ್ರೇಷನ್ ಮಾಡೋಣ ಸರ್, ರಿಜಿಸ್ಟ್ರೇಷನ್ ಫಸ್ಟ್ ಮಾಡೋಣ ಸರ್.
ರಿಜಿಸ್ಟ್ರೇಷನ್ ಮಾಡಿ ಎಷ್ಟು ಆಗುತ್ತೆ ಅಂತ ನನಗೆ ಪಟ್ಟಿ ಕೊಡಿ.
ಸರಿ ಸರ್.
ಆಮೇಲೆ ಪ್ಲಾನ್ ಮಾಡೋಣ.
ಇಲ್ಲೊಂದು ಮಾಡಿ ಸರ್, ದಯಮಾಡಿ.
ಅಲ್ಲ, ಇಲ್ಲಿ ಯಾರು ಜಾಗ ಇದ್ರೆ ಕೊಡ್ರಿ.
ಇದು ಇದು ಯಾಕೆ ಸರ್ ಇದು ಇದು
ಹಂಗ ಆಗಕ್ಕಾಗಲ್ಲ. ಈ ತರದ ಒಂದು ಗೋಡೌನ್ ಏನಾದ್ರು ಕೊಡ್ಬೇಕು. ಮಳೆ ಗಿಳೆ ಒಯ್ದ್ಬಿಟ್ರೆ ಆಮೇಲೆ ಎಲ್ಲ ಆಮೇಲೆ ಆಗಲ್ಲ, ನ್ಯೂಸೆನ್ಸ್ ಆಯ್ತದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.